Hi everyone, welcome to Siri Sihi Vibes YouTube channel. ಮಗುವಿಗೆ ಆರು ತಿಂಗಳು ಆಗಿದ ತಕ್ಷಣವೇ ಎಲ್ಲ ತಾಯಂದ್ರಿಗೂ ಒಂದು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಏನು ಅಂದರೆ, ಮಗುವಿಗೆ ರಾಗಿ ಸರಿಯನ್ನು ಪ್ರಿಪೇರ್ ಮಾಡೋದು ಮಾಡಬೇಕು, ಹೇಗೆ ಮಾಡೋದು, ಏನೆಲ್ಲ ಐಟಮ್ಸ್ಗಳನ್ನ ಹಾಕಬೇಕು ಅಂತ. ಮೊದಲನೇದಾಗಿ ಹೇಳಬೇಕಂದ್ರೆ, ಮೊದಲನೇದಾಗಿ ಫಸ್ಟ್ ಟೈಮ್ ಕೊಡುವಾಗ ಯಾವ ಕಾಳುಗಳನ್ನು ಏನನ್ನು ಕೂಡ ಆ್ಯಡ್ ಮಾಡಬಾರ್ದು. ಬರೀ ಪ್ಯೂರ್ ರಾಗಿನ ಏನಿರುತ್ತೆ ಅದನ್ನು ಮೊಳಕೆ ಬರೆಸ್ಬಿಟ್ಟು ಕೊಡಬೇಕಾಗತ್ತೆ. Starting fifteen days or one ಮಂತ್ವರೆಗೂ, ಅಂದರೆ ಸಿಕ್ಸ್ ಮಂತಿಂದ ಒಂದು ಸೆವೆನ್ ಮಂತ್ ಬರೋವರೆಗೂ ಕೂಡ ಬರೀ ಪ್ಲೇನ್ ರಾಗಿನ ಕೊಡಬೇಕಾಗತ್ತೆ. ಸೆವೆನ್ ಮಂತ್ ಆದಮೇಲೆ ಎಲ್ಲ ಕಾಳುಗಳನ್ನು ಹಾಕಿ ಮಾಡಿದಂತಹ ರಾಗಿ ಸರಿಯನ್ನು ಕೊಡ್ಬೋದಾಗಿರುತ್ತೆ. ಮಕ್ಕಳಿಗೆ ಕೊಡುವಂತಹ ರಾಗಿ ಅಲ್ವಾ, ಹಾಗಾಗಿ ಚೆನ್ನಾಗಿ ತೊಳಿಬೇಕಾಗತ್ತೆ. ನಾನು ಕೂಡ ಮುನ್ ಮೂರ್ನಾಲ್ಕು ಸತಿ ಚೆನ್ನಾಗಿ ತೊಳ್ಕೊಂಡೆ, ತಿಳಿ ನೀರು ಬರೋ ಹಾಗೆ. ಆ್ಯಂಡ್ ಇದು ಕೆಂಪಕ್ಕಿ, ಗೋಧಿ, ಹಾಗೆ ಹೆಸರು ಕಾಳು, ಆ್ಯಂಡ್ ಅದು ಇದು ತೊಗರಿಬೇಳೆ, ಇದು ಕಡಲೆಕಾಳು, ಉದ್ದಿನಬೇಳೆ, ಆ್ಯಂಡ್ ಇದು ಮೈಸೂರು ಬೇಳೆ, ಇದು ಸೋಯಾ ಕಾಳು, ಸೋಯಾಬೀನ್ ಕಾಳು ಅಂತಾರೆ. ಹಾಗೆ ಇದು ಜೀರಿಗೆ, ಮೆಂತ್ಯ, ಹಾಗೆ ಮೆಣಸು. ಜೀರಿಗೆ ಯೂಸ್ ಮಾಡೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಹಾಗೆ ಮೆಂತ್ಯ ಯೂಸ್ ಮಾಡೋದ್ರಿಂದ ಮಗುವಿಗೆ ಗ್ಯಾಸ್ ಆಗೋದಿಲ್ಲ. ಹಾಗೆ ಮೆಣಸು ಯೂಸ್ ಮಾಡೋದ್ರಿಂದ ಕಫ ಅಥವಾ ಕೋಲ್ಡು ಈ ಥರ ಆಗೋದಿಲ್ಲ. ಹಾಗೆ ಇದು ಜಾಕಾಯಿ, ಹಾಗೆ ಏಲಕ್ಕಿ ಆ್ಯಂಡ್ ಬಾದಾಮಿ, ಇದು ಪಂಪ್ಕಿನ್ ಸೀಡ್ಸು, ಮತ್ತು ಹಾಗೆ ಸೂರ್ಯಕಾಂತಿ ಬೀಜ, ಗೋಡಂಬಿ, ಹಾಗೆ ಪಿಸ್ತಾ ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಪಿಸ್ತಾದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರುತ್ತೆ. ಇದು ಮೆದುಳಿನ ಬೆಳವಣಿಗೆಗೆ ತುಂಬಾ ಯೂಸ್ಫುಲ್ ಇದೆ. ಮಖಾನ ಇದರಲ್ಲಿ ತುಂಬ ಕ್ಯಾಲ್ಸಿಯಂ ಇದೆ. ಸೊ ಇದು ಬೋನ್ಸು ಹಾಗೆ ಟೀತ್ ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಇದೆ. ಹಾಗೆ ಪ್ರೋಟೀನ್ ರಿಚ್ ಕೂಡ, ಆ್ಯಂಡ್ ಬಾಡಿಗೆ ಎನರ್ಜಿ ಕೊಡುತ್ತೆ. ಹಾಗೆ ವೆಯ್ಟ್ ಗೇನ್ ಆಗೋದಕ್ಕೆ ತುಂಬಾ ಯೂಸ್ಫುಲ್ ಇದೆ. ಮಗುವಿಗೆ ಕೊಡುವಂಥ ಫುಡ್ ಆಗಿರುತ್ತೆ. ಆ್ಯಂಡ್ ಅವ್ರಿಗಿನ್ನ ಡೈಜೆಸ್ಟಿವ್ ಸಿಸ್ಟಮ್ ಅನ್ನೋದು ಇನ್ನೂ ಮೆಚ್ಯೂರ್ ಆಗಿರೋದಿಲ್ಲ. ಸೊ ಹಾಗಾಗಿ ನಾವು ಯಾವುದೇ ಫುಡ್ ಕೊಡುವಾಗ ಕೂಡ ಅಥವಾ ನಾವೇನೋ ಒಂದು ರಾಗಿ ಸರಿ ಪ್ರಿಪೇರ್ ಮಾಡ್ತೀವಿ ಅಂದರೆ ಏನೆಲ್ಲ ಐಟಮ್ಸ್ ತೊಗೊಂಡಿರ್ತೀವಿ ಎಲ್ಲನೂ ಕೂಡ ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದು three to four time wash ಮಾಡಬೇಕು. ಸೊ ಅದನ್ನು ವಾಶ್ ಮಾಡಿ ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆನಂತರ ನಾವು ಈ ಒಂದು ರಾಗಿ ಸರಿನ ಪ್ರಿಪೇರ್ ಮಾಡಬೇಕಾಗತ್ತೆ. ನಾವು ಈ ಒಂದು ರಾಗಿ ಸರಿಗೆ ಎಲ್ಲ ಥರದ ಕಾಳುಗಳನ್ನು ಹಾಕ್ತಾ ಇರೋದ್ರಿಂದ ಸೊ ಈ ಒಂದು ರಾಗಿ ಸರಿನ ನಾವು ಏಳು ತಿಂಗಳ ಮಗುವಿಗೆ ಕೊಡೋದಾಗಿರುತ್ತೆ. ಅಂದರೆ ಏಳು ತಿಂಗಳು ಮೇಲೆ ಇರುವಂತಹ ಮಕ್ಕಳಿಗೆ ತ್ರೀ ಇಯರ್ಸ್ವರೆಗೂ ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು. ಬಟ್ ಸಿಕ್ಸ್ ಮಂತ್ ಇರುವಂಥ ಮಕ್ಕಳಿಗೆ ಮಾತ್ರ ಆದಷ್ಟು ಬರೀ ಪ್ಲೇನ್ ರಾಗಿಯನ್ನು ಕೊಡಬೇಕಾಗತ್ತೆ. ಡಾಕ್ಟರ್ಸ್ ಕೂಡ ಅದನ್ನೇ ಹೇಳ್ತಾರೆ, ಆದಷ್ಟು ಆರು ತಿಂಗಳು ಮಗುಗೆ ನೀರು ಕೂಡ ಕೊಡಲ್ಲ, ನೀರು ಆ್ಯಂಡ್ ಎಕ್ಸ್ಟ್ರಾ ಫುಡ್ ಏನೂ ಕೂಡ ಕೊಡಲ್ಲ ಆರು ತಿಂಗಳು ತುಂಬೋವರೆಗೂ. ಸೊ ಹಾಗಾಗಿ ಆರು ತಿಂಗಳು ಮಗುವಿಗೆ ನಾವು ಪ್ಲೇನ್ ರಾಗಿಯನ್ನು ಮೊಳಕೆ ಬರೆಸ್ಬಿಟ್ಟು ಸ್ಟಾರ್ಟಿಂಗ್ ಅದೇ ಒಂದು ಫಿಫ್ಟೀನ್ ಡೇಸ್ ಕೊಟ್ಟರೆ ಮಕ್ಕಳಿಗೆ ಇನ್ನು ರೂಢಿ ಆಗ್ತಾ ಇರುತ್ತೆ. ಅದಾದ ನಂತರ ನಾವು ಈ ಥರ ಎಲ್ಲ ಕಾಳುಗಳನ್ನು ಹಾಕಿ ಪ್ರಿಪೇರ್ ಮಾಡಿದಂತಹ ರಾಗಿ ಸರಿನ ಕೊಡ್ಬೋದು. ರಾಗಿ ಸರಿ ಪ್ರಿಪೇರ್ ಮಾಡುವಾಗ ರಾಗಿನೇ ಮೇಯ್ನ್ ಐಟಮ್ ಅಂತ ಹೇಳಿ ಹೇಳ್ಬೋದು. ಹಾಗೆ ರಾಗಿ ತುಂಬಾ ಒಳ್ಳೆಯದು ಮಕ್ಕಳಿಗೆ, ಅದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ ಆ್ಯಂಡ್ ಇದು ಬೋನ್ಸ್ಗೆ ಸ್ಟ್ರೆಂತನ್ನು ಕೊಡುತ್ತೆ. ಹಾಗೆ ಗೋಧಿ ಕೂಡ ಹಾಗೆ, ಗೋಧಿ ವೆಯ್ಟ್ ಗೇನ್ಗೆ ತುಂಬ ಒಳ್ಳೆಯದು ಆ್ಯಂಡ್ ಐರನ್ ಡಿಫಿಷಿಯನ್ಸಿ ಬರೋದಿಲ್ಲ. ಆ್ಯಂಡ್ ಕೆಂಪಕ್ಕಿನ ಯೂಸ್ ಮಾಡೋದ್ರಿಂದ ಇದು ರಿಚ್ ಇನ್ ಕ್ಯಾಲ್ಸಿಯಂ. ಆ್ಯಂಡ್ ನಾವು ನಾರ್ಮಲ್ ಅಕ್ಕಿ, ಸೋನಾ ಮಸೂರಿ ಈ ಥರ ಒಂದು ಅಕ್ಕಿನ ಮಕ್ಕಳ ಒಂದು ರಾಗಿ ಸರಿನಲ್ಲಿ ನಾವು ಯೂಸ್ ಮಾಡೋದಕ್ಕಿಂತ ಕೆಂಪಕ್ಕಿನ ಯೂಸ್ ಮಾಡೋದ್ರಿಂದ ಅದು ಒಂದು ಟೇಸ್ಟ್ನ ಕೂಡ ಚೇಂಜ್ ಇರುತ್ತೆ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಹೆಸರು ಕಾಳು, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಕಾಳು, ಸೋಯಾಬೀನ್ ಕಾಳು, ಈ ಎಲ್ಲ ಕಾಳುಗಳನ್ನು ಹಾಕೋದ್ರಿಂದ ಈ ಓವರಾಲ್ ಮಗುವಿಗೆ ಬೇಕಾದಂಥ ಕ್ಯಾಲ್ಸಿಯಮ್ಮು, ಪೊಟ್ಯಾಷಿಯಮ್ಮು ಹಾಗೆ ಪ್ರೋಟೀನ್ ಎಲ್ಲ ಒಂದು ಎಲ್ಲ ಕೂಡ ಈ ಒಂದು ಕಾಳಲ್ಲೇ ಸಿಗುತ್ತೆ. ಹಾಗೆ ಮೊದಲನೇದಾಗಿ ರಾಗಿ ಸರಿಯನ್ನು ಪ್ರಿಪೇರ್ ಮಾಡುವಾಗ ಬಿಸಿಲು ಚೆನ್ನಾಗಿರೋವಂಥ ಟೈಮಲ್ಲೇ ಮಾಡ್ಕೊಳ್ಬೇಕಾಗತ್ತೆ. Because ಮಗುವಿಗೆ ಕೊಡುವಂತಹ ಫುಡ್ ಆಗಿರುತ್ತೆ. ಸೊ ಅದು ನೀರಿನ ಅಂಶ ಇರಬಾರ್ದು ಅಥವಾ ಹಸಿ ಹಸಿ ಇರೋ ಥರ ಆಗಬಾರ್ದು ಯಾವುದೇ ಕಾಳುಗಳು. ಸೊ ಅದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿರಬೇಕು. ಸೊ ಅದಾದ ನಂತರ ನಾವು ಕೂಡ ಚೆನ್ನಾಗಿ ಅದನ್ನು ಹುರ್ಕೊಳ್ಬೇಕಾಗತ್ತೆ. ಪ್ರತಿಯೊಂದು ಐಟಮ್ನ ಕೂಡ ನಾವು ಹುರ್ಕೊಳ್ಬೇಕಾಗತ್ತೆ. ಆ್ಯಂಡ್ ಬಾದಾಮಿ, ಗೋಡಂಬಿ ಎಲ್ಲ ಒಂದು ಡ್ರೈ ಫ್ರೂಟ್ಸ್ಗಳು ಕೂಡ ತುಂಬಾ ಒಳ್ಳೆಯದು. ಇದರಿಂದ ಮಗುವಿಗೆ ಇಮ್ಯುನಿಟಿ ಪವರ್ ಅನ್ನೋದು ಹೆಚ್ಚಾಗುತ್ತೆ, ಹಾಗೆ ಎನರ್ಜಿ ಕೂಡ ಸಿಗುತ್ತೆ ಆ್ಯಂಡ್ ಅದು ಬೋನ್ ಸ್ಟ್ರೆಂತ್ಗೂ ಕೂಡ ತುಂಬಾ ಒಳ್ಳೆಯದು. ಫೈನಲಿ ಎಲ್ಲ ಕಾಳುಗಳನ್ನು ಚೆನ್ನಾಗಿ ಹುರ್ಕೊಂಡಾದಾದಮೇಲೆ ನಾವು ಇದನ್ನು ಜಾಸ್ತಿ ಕ್ವಾಂಟಿಟಿಯಾಗಿ ಮಾಡ್ತಾ ಇರೋದ್ರಿಂದ ಸೊ ಮಿಲ್ಗೆ ಹೋಗಿ ಹಾಕಿಸ್ಕೊಂಡು ಬಂದರೆ ಬೆಸ್ಟು. ಸೊ ಅವ್ರಿಗೆ ನಾವು ಮಗುಗೆ ರಾಗಿ ಸರಿಗೆ ಅಂತ ಹೇಳಿದ್ರೆ ತುಂಬಾ ಸಾಫ್ಟಾಗಿ ಅಂದರೆ ಪೌಡರ್ ಥರ ಮಾಡಿ ಕೊಡ್ತಾರೆ. ಸೊ ಅದನ್ನು ಮತ್ತೆ ನಾವು ಬಂದು ಇನ್ನೊಂದು ಸತಿ ಒಂದು ತೆಳು ಬಟ್ಟೆನಲ್ಲಿ ಜರಡಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಸೊ ಅವರೇ ತುಂಬ ಸಾಫ್ಟಾಗಿಯೇ ಅಂದರೆ ತುಂಬ ನುಣುಪಾಗಿ ಮಾಡಿ ಕೊಟ್ಟಿರ್ತಾರೆ. ನಾವು ಅದನ್ನು ಒಂದು ಹೇರ್ ಕಂಟೈನರ್ಗೆ ಹಾಕಿಟ್ಕೊಂಡು ನಮಗೆ ಯಾವಾಗ ಬೇಕಾಗುತ್ತೆ ಆವಾಗ ನಾವು ರಾಗಿ ಸರಿಯನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ರಾಗಿ ಸರಿಯಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಾಗಿ ಸರ್ಲ್ಯಾಕ್ ಕೊಡೋದಕ್ಕಿಂತ ನಾವು ರಾಗಿ ಸರಿಯನ್ನು ಮನೆಯಲ್ಲೇ ಪ್ರಿಪೇರ್ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಮಕ್ಕಳು ವೆಯ್ಟ್ ಗೈನ್ ಕೂಡ ಚೆನ್ನಾಗಾಗುತ್ತೆ, ಹಾಗೆ ಅವರ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೆ ರಾಗಿ ಸರಿ ಪ್ರಿಪೇರ್ ಮಾಡ್ಕೊಳ್ಳುವಾಗ ಒಂದು ಬಟ್ಲಿಗೆ ನೀರನ್ನು ಹಾಕಿ ಅದನ್ನು ಗಂಟಿಲ್ಲದೆ ಕಲಿಸ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಾವು ಬಿಸಿ ನೀರು ಕುದೀತಾ ಇರುತ್ತಲ್ವ, ಅದಕ್ಕೆ ಆ ಒಂದು ಕಲಿಸ್ಕೊಂಡು ಇಟ್ಕೊಂಡಿರೋಂಥದ್ದನ್ನು ಹಾಕಿ ಆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಚಿಕ್ಕ ಮಕ್ಕಳಿಗಾಗಿರೋದ್ರಿಂದ ತುಂಬ ಗಟ್ಟಿನೂ ಇರಬಾರ್ದು, ಹಾಗೆ ತುಂಬ ನೀರು ಥರನೂ ಇರಬಾರ್ದು. ಒಂದು ಮೀಡಿಯಮ್ ಇರೋ ಥರ ನೋಡಿಕೊಂಡು ನಾವು ಪ್ರಿಪೇರ್ ಮಾಡಬೇಕಾಗತ್ತೆ ರಾಗಿ ಸರಿಯನ್ನು. ಫಸ್ಟು ರಾಗಿ ಸರಿನ ಒನ್ ಟೈಮ್ ಕೊಡ್ತಾಯಿದ್ದೆ, ಹಾಗೆ ಇವಾಗ ತ್ರೀ ಟೈಮ್ ನಾನು ರಾಗಿ ಸರಿನ ಕೊಡ್ತಾಯಿದ್ದೀನಿ. ಹಾಗೆ ನಾವು ರಾಗಿ ಸರಿ ಕೊಡುವಾಗ ತುಪ್ಪವನ್ನು ಆ್ಯಡ್ ಮಾಡಿಕೊಂಡ್ರೆ ಅದರ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಮಕ್ಕಳ ಆರೋಗ್ಯಕ್ಕೂ ಕೂಡ ಅದು ತುಂಬಾ ಒಳ್ಳೆಯದು ತುಪ್ಪ. ಹಾಗಾಗಿ ಪ್ರತಿ ಸತಿ ಕೂಡ ನಾನು ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತೀನಿ ರಾಗಿ ಸರಿನಲ್ಲಿ. ಎಲ್ಲ ಕಾಳುಗಳನ್ನು, ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ಮಾಡಿದಂತಹ ಈ ಒಂದು ಹೆಲ್ತಿಯಾದಂತಹ ರಾಗಿ ಸರಿಯನ್ನು ನಾವು ಕೊಡೋದ್ರಿಂದ ಮಕ್ಕಳ ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ, ಹಾಗೆ ಅವರ ವೆಯ್ಟ್ ಗೈನ್ ಕೂಡ ಚೆನ್ನಾಗಾಗುತ್ತೆ. ತುಪ್ಪವನ್ನು ಕೊಡೋದ್ರಿಂದ ಮಕ್ಕಳಿಗೆ ಕೆಮ್ಮಾಗುತ್ತೆ, ಕಫ ಆಗುತ್ತೆ ಅಂತ ಹೇಳಿ ತುಂಬ ಜನ ಕೊಡೋದೇ ಇಲ್ಲ. ಸೊ ಆದಷ್ಟು ತುಪ್ಪವನ್ನು ಕೊಡೋದ್ರಿಂದ ಮಕ್ಕಳಿಗೆ ಅದರದ್ದೇ ಆದಂಥ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಸೊ ತುಪ್ಪವನ್ನು ಮಿಸ್ ಮಾಡದೆ ಪ್ರತಿಯೊಂದು ಊಟದಲ್ಲೂ ಕೂಡ ಮಕ್ಕಳಿಗೆ ತುಪ್ಪವನ್ನು ಆ್ಯಡ್ ಮಾಡಬೇಕು. Thank you so much for watching my video.